ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಇಡಗುಂದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಿಂಗದಬೈಲ್ ಗ್ರಾಮದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಯೋಜನೆಯಡಿ ಪ್ರಥಮ ಬಾರಿಗೆ ಅಭಿವೃದ್ಧಿಪಡಿಸಲಾದ ಡಮಾಮಿ ಸಿದ್ದಿ ಸಮುದಾಯ ಪ್ರವಾಸೋದ್ಯಮ ಕ್ಷೇತ್ರ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ. ಡಮಾಮಿ ಸಿದ್ದಿ ಸಮುದಾಯ ಪ್ರವಾಸೋದ್ಯಮ ಅಭಿವೃದ್ಧಿ ಕಾರ್ಯ ರಾಜ್ಯದಲ್ಲಿಯೇ ಪ್ರಥಮವಾಗಿದ್ದು, ಇದರಿಂದ ಸಿದ್ದಿ ಸಮುದಾಯದ ಸಾಮಾಜಿಕ ಹಾಗೂ ಆರ್ಥಿಕ ಪ್ರಗತಿಗೆ ಸಹಕಾರಿಯಾಗಲಿದೆ. ಇಲ್ಲಿಗೆ ಬರುವ ಅತಿಥಿಗಳು ಅರಣ್ಯ ಚಾರಣ, ಡಮಾಮಿ ನೃತ್ಯ ಪ್ರದರ್ಶನ, ಸಿದ್ದಿ ಸಮುದಾಯದ ಪಾರಂಪರಿಕ ಸಂಗೀತ, ಹಾಡುಗಳನ್ನು ವೀಕ್ಷಿಸಬಹುದಾಗಿದೆ. ಅಲ್ಲದೆ ಗಡ್ಡೆ, ಗೆಣಸು ಹಾಗೂ ಚಗಳಿ ಚಟ್ನಿ ಸವಿಯಲು ಅವಕಾಶವೂ ಇದೆ.
ಸಹಕಾರವನ್ನು ಕೊಟ್ಟಿದ್ದಾರೆ. ನಾವು ಇನ್ನು ಮುಂದೆ ಆ ಸಹಕಾರವನ್ನು ಅವರು ಉಪಯೋಗವನ್ನು ಮಾಡಿಕೊಂಡು ನಾವು ಮುಂದೆ ಹೋಗ್ತೇವೆ ಮತ್ತು ನಾವು ಇದನ್ನು ನಡ್ಸ್ಕೊಂಡು ಹೋಗ್ತೇವೆ ಅನ್ನೋ ಭರವಸೆಯಿಂದ ನಾನು ಜೀವನಕ್ಕೆ ಒಂದು ಒಳ್ಳೆ ಸಾಧ್ಯವನ್ನು ಆಗ್ತಾ ಇದೆ.
ದೂರದರ್ಶನದೊಂದಿಗೆ ಗ್ರಾಮಸ್ಥೆ ಚಿಲ್ಲಾ ಕರಿಯ, ಪ್ರವಾಸೋದ್ಯಮ ಅಭಿವೃದ್ಧಿಯಿಂದ ಆರ್ಥಿಕ ಚೇತರಿಕೆ ಹೊಂದಲು ಸಾಧ್ಯವಾಗುತ್ತದೆ. ಮುಂದಿನ ಪೀಳಿಗೆ ಉತ್ತಮ ವಿದ್ಯಾಭ್ಯಾಸ ಪಡೆದು ಉತ್ತಮ ಜೀವನ ರೂಪಿಸಿಕೊಳ್ಳಲು ಸಹಾಯವಾಗಲಿದೆ ಎಂದರು.
ಜೀವನ ಮಾಡ್ಕೊಂಡು ಹೋಗ್ಲಿಕ್ಕೆ ನಮ್ಗೆ ತುಂಬ ಒಳ್ಳೆ ಸಾಧ್ಯವಾಗ್ತಾ ಇದೆ. ಆದರೆ ಇನ್ನು ಮುಂದೆ ಕೂಡ ನಾವು ಇದನ್ನು ನಡ್ಸ್ಕೊಂಡು ಹೋಗ್ತೇವೆ. ಇದು ನಮಗೆ ಮುಂದೆ ಹೋಗ್ಲಿಕ್ಕೆ ಒಂದು ಅವಕಾಶವನ್ನು ಸಿಗ್ತಾ ಇದೆ.
ಊಟ ತಿಂಡಿ ಊಟ ತಿಂಡಿ ಬೇರೆಯವ್ರ ದುಡಿಮೆಯಲ್ಲೇ ಇರ್ತಾರೆ.
ಮತ್ತೋರ್ವ ಗ್ರಾಮಸ್ಥೆ ಹೇಮಾವತಿ ಸಿದ್ದಿ, ಪ್ರವಾಸೋದ್ಯಮ ಅಭಿವೃದ್ಧಿಯಿಂದ ಸ್ವಂತ ಉದ್ಯೋಗಕ್ಕೆ ಸಹಾಯವಾಗಿದ್ದು, ಕೇಂದ್ರ ಸರ್ಕಾರದ ಈ ಯೋಜನೆ ನಮ್ಮ ಕಲೆ ಸಂಸ್ಕೃತಿ ಬೆಳವಣಿಗೆಗೆ ನೆರವಾಗಿದೆ ಎಂದರು.
ಆ ಅವಕಾಶ ಈಗ ಬೇಡ. ನಮ್ಮ ಮಕ್ಕಳಿಗೂ ಅದೇ ಥರ ಬಂದು ಥರ ಜೀವನ ಬೇಡ. ಶಿಕ್ಷಣದ ಜೊತೆಗೆ ಇದು ಸುವರ್ಣ ಅವಕಾಶ ಥರನೇ ಇಲ್ಲೊಂದು ನಮಗೆ ಅವಕಾಶ ಸಿಗ್ತದೆ. ಅದು ನಮಗೆ ತುಂಬ ಹೆಮ್ಮೆಯ ವಿಷಯ ಆಗಿದೆ. ಯಾರಲ್ಲೂ ನಮಗೆ ಈಗ ಸ್ವಂತ ಜಮೀನುಗಳು ಇಲ್ಲ. ಬರೀ ಬೇರೆಯವ್ರ ಮನೆಯಲ್ಲೇ ನಾವು ಪ್ರತಿನಿತ್ಯ ಒಂದು ದುಡಿಲಿಕ್ಕೆ ಹೋಗ್ತಾ ಇರೋ ಒಂದು ಅವಕಾಶ ಅದು ಬೇಡ. ಕೇಂದ್ರ ಸರ್ಕಾರ ತುಂಬ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದೆ. ಅದನ್ನು ನಾವು ಒಳ್ಳೆ ಸದುಪಯೋಗ ಪಡಿಸ್ಕೊಳ್ಬೇಕಂತ ನಮ್ಮದೆಲ್ಲರೂ ಒಂದು ಗುರಿ ಆಗ್ತಾಯಿದೆ.
ಈಗ ನಮಗೆ ಇದು ಪ್ರವಾಸೋದ್ಯಮ ಬಂದಿರೋದ್ರಿಂದ ನಮ್ಮ ಇದು ಅಡುಗೆ ಬಗ್ಗೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಬಗ್ಗೆ ಆಗಿರ್ಬೋದು, ನಮ್ಮದು ಜೀವನ ಹೇಗೆ ನಡೀತದೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತಾಗ್ತದೆ.
ಸವೀರ ಸಿದ್ದಿ ಸಮುದಾಯದ ಡಮಾಮಿ ಕಲೆಯ ಅಭಿವೃದ್ಧಿ ಹಾಗೂ ಜನಾಂಗದ ಕುರಿತು ಎಲ್ಲರೂ ತಿಳಿದುಕೊಳ್ಳಲು ಈ ಯೋಜನೆಯಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಇಲ್ಲಿ ಯಲ್ಲಾಪುರದಲ್ಲಿ ಇಲ್ಲಿ ಈ ಸಿದ್ದಿ ಜನರು ಇದ್ದಾರೆ ಅನ್ನೋದೊಂದು ಎಲ್ರಿಗೂ ತಿಳಿಸಿ ಕೊಡ್ಬೋದು. ಒಂದು ಹೋಮ್ ಸ್ಟೇಗೆ ನಾವು ಡಮಾಮಿ ಅಂತ ಹೆಸರಿಟ್ಕೊಂಡಿದ್ದೀವಿ. ಅದು ಒಂದು ನಮ್ಮದು ಕಲೆ, ಡಮಾಮಿ ಕಲೆ. ಅದು ಎಲ್ರಿಗೂ ಒಂದು ಪರಿಚಯ ಆಗಲಿ ಅಂತ ಆ ಹೆಸರನ್ನು ಇಟ್ಕೊಂಡಿದ್ದೀವಿ.
ಮುಖ್ಯವಾಗಿ ನಾವು ಅವರ ಡಮಾಮಿ ಅನ್ನುವಂಥ ಒಂದು ವಾದ್ಯ ಇದೆ, ಅದನ್ನು ಉಳಿಸ್ಕೊಂಡು ಸಿದ್ದಿ ಸಮುದಾಯದ ಮಹಿಳೆಯರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನು ಬಂದ ಗೆಸ್ಟ್ ಜೊತೆಗೆ ಶೇರ್ ಮಾಡ್ತಾರೆ.
ಯೋಜನಾಧಿಕಾರಿ ನಾಗರಾಜ ಕಲ್ಮನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆಯಡಿ ಪರಿಸರ ಪೂರಕ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಿದ್ದು, ಒಂದು ಸಮುದಾಯ ಮತ್ತು ಅದರ ಕಲೆ ಸಂಸ್ಕೃತಿ ಬೆಳವಣಿಗೆಗೆ ಇದರಿಂದ ನೆರವಾಗಲಿದೆ ಎಂದು ತಿಳಿಸಿದರು.
ಮುಖ್ಯವಾಗಿ ಈ ಒಂದು ನಿಸರ್ಗ ಸ್ಪರ್ಶ ಸಮುದಾಯ ಪ್ರವಾಸೋದ್ಯಮ ಗುಂಪಿನಿಂದ ಆರಂಭ ಮಾಡಿರುವಂತಹ ಈ ಚಟುವಟಿಕೆಗೆ ನಾವು ಡಮಾಮಿ ಸಮುದಾಯ ಪ್ರವಾಸೋದ್ಯಮ ಅನ್ನುವಂಥ ಒಂದು ಹೆಸರನ್ನಿಟ್ಟಿದ್ದೇವೆ. ಈ ಹೆಸರು ಕೂಡ ಸಮುದಾಯದ 15 ಜನ ಮಹಿಳೆಯರೇ ಸೇರಿ ನಮಗೆ ಗುರುತಿಸುವಿಕೆ ಅಥವಾ ಐಡೆಂಟಿಟಿ ಇರೋದೇ ಡಮಾಮಿಯಿಂದ. ಅಂದ್ರೆ ಈ ವಾದ್ಯ ಮಾತ್ರ ನಾವು ಬಂದಾಗ ನಮ್ಮ ಜೊತೆಗೆ ಬಂದಿರೋದು. ಹಾಗಾಗಿ ಡಮಾಮಿ ಅನ್ನೋ ಒಂದು ಹೆಸರನ್ನೇ ಇಡಬೇಕು ಅಂತ ಸಮುದಾಯದ ಮಹಿಳೆಯರೆಲ್ಲರೂ ನಿರ್ಧಾರ ಮಾಡಿ ಈ ಹೆಸರನ್ನೇ ಇಡಲಾಗಿದೆ.